Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಕಳೆದ ಅಧಿವೇಶನದಲ್ಲಿ, ಬೆಳಗಾಂ ಅಧಿವೇಶನದಲ್ಲಿ ಬಹಳ ಪ್ರಮುಖವಾದಂಥ ಒಂದು ಮೂರು ಸ್ಟಾರ್ ಕ್ವಶನ್ಸ್ ನಾನು ಹಾಕಿದ್ದೆ. ಅದಕ್ಕೆ ಸರ್ಕಾರದಿಂದ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಕೂಡ ಬಂದಿದೆ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ನನ್ನ ಚುಕ್ಕೆ ಗುರುತ ಪ್ರಶ್ನೆ ಇತ್ತು. ಅದನ್ನ ಹಳೆ ಕ್ವಶನ್ಸ್ ಅಲ್ಲಿ ಹಾಕಿದಂತಹ ಪ್ರಶ್ನೆಗೆ ರಿಪೀಟೆಡ್ ಅವ್ರ ಪ್ರೆಷರ್ ಹಾಕಿರೋದ್ರಿಂದ, ಉದಾಹರಣೆಗೆ ಒನ್ not eight ಆಂಬ್ಯುಲೆನ್ಸ್ನ ಏನು ಪ್ರೈವೇಟೈಸೇಷನ್ ಇತ್ತು, ಅದನ್ನ ಗವರ್ಮೆಂಟ್ ಟೇಕ್ ಓವರ್ ಮಾಡಿದ್ರಿಂದ ಹಿಡಿದು ಡೆಂಗು, ಕಳೆದ ವರ್ಷ ಡೆಂಗು ಇಡೀ ರಾಜ್ಯದಲ್ಲಿ ಬಹಳಷ್ಟು ಹೆಚ್ಚಿದ್ದಾಗ ವಿಶೇಷವಾಗಿ ನನ್ನ ಸಜೆಷನ್ಸ್ನ ಆರೋಗ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಅವರನ್ನ ಇಡೀ ಸ್ಟೇಟಲ್ಲಿ ಇಂಪ್ಲಿಮೆಂಟನ್ನ ಕೂಡ ಮಾಡಿದ್ರಿಂದ ಹಿಡಿದು ನನ್ನ ಅಧಿವೇಶನದಲ್ಲಿ ಕಳೆದ ಜೂನ್ ಅಧಿವೇಶನದಲ್ಲಿ ಹದಿಹರೆಯದ ಮಕ್ಕಳ ಸಮಸ್ಯೆಗಳ ಬಗ್ಗೆ ಚರ್ಚೆಗೆ ಐದು ನಿಮಿಷ ಕಾಲಾವಕಾಶ ಕೊಟ್ಟಿದ್ರು. ವಿಂಟರ್ ಸೆಷನ್ ಅಲ್ಲಿ ಮೂರು ಪ್ರಮುಖ ರಿಕ್ವೆಸ್ಟ್ ಅನ್ನ ನಾನು ಸರ್ಕಾರಕ್ಕೆ ಮಾಡಿದ್ದೆ. ಮೊದಲನೇದಾಗಿ ಇಂಜಿನಿಯರಿಂಗ್ ಸೀಟ್ ಬಗ್ಗೆ. ರಾಜ್ಯದಲ್ಲಿ ಸುಮಾರು ಒಂದೂವರೆ ಲಕ್ಷ ಇಂಜಿನಿಯರ್ ಸೀಟ್ಸ್ ಇದೆ. ಒಂದೂವರೆ ಲಕ್ಷ ಇಂಜಿನಿಯರ್ ಸೀಟ್ಸ್ ಅಲ್ಲಿ ಟೋಟಲ್ ಮೂವತ್ತೇಳು ಬ್ರಾಂಚಸ್ ಅಲ್ಲಿ ಕಂಪ್ಯೂಟರ್ ಅಂಡ್ ಅಲೈಡ್ ಬ್ರಾಂಚಸ್ ಅಲ್ಲಿ ಒಂದು ಲಕ್ಷ ಸೀಟ್ಸ್ ನ ಕೊಟ್ಟಿದ್ದಾರೆ. ಒಂದು ಆಶ್ಚರ್ಯ ಆಗ್ತದೆ, ಸುಮಾರು ಹದಿನೇಳು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಏಳು ಸಾವಿರ ಇದೆ. ಆ ಏಳು ಸಾವಿರ ಸೀಟ್ಸ್ ಅಲ್ಲಿ ಕೇವಲ ಏಳ್ನೂರು ಮಾತ್ರ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸೀಟ್ಸ್ ಇದೆ. ಆದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ಲಕ್ಷ ಸೀಟ್ಸ್ ಅಲ್ಲಿ ಒಂದು ಲಕ್ಷ ಇಂಜಿನಿಯರಿಂಗ್ ಸೀಟ್ಸ್ ಅಲ್ಲಿ ಒಂದು ಲಕ್ಷ ಕಂಪ್ಯೂಟರ್ ಸೈನ್ಸ್ ಸೀಟ್ಸ್ ಇದೆ ಅಂದ್ರೆ ಯಾವ ರೀತಿ ತಾರತಮ್ಯ ಆಗಿದೆ? ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಬರೀ ಹತ್ತು ಪರ್ಸೆಂಟ್ ಕಂಪ್ಯೂಟರ್ ಸೈನ್ಸ್ ಸೀಟ್ಸ್ ಇದ್ರೆ, ಸಪ್ತಗಿರಿ ಅಂತ ಒಂದು ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ನಾಲ್ಕು ಸಾವಿರದ ಮುನ್ನೂರು ಸೀಟ್ಸ್ ಅಲ್ಲಿ ನಾಲ್ಕು ಸಾವಿರದ ನೂರು ಸೀಟ್ಸ್ ಇಂಜಿನಿಯರಿಂಗ್ ಸೀಟ್ ಇದೆ. ಶೇಕಡ ninety two percent engineering seats computer science ಇದೆ ಅಂದ್ರೆ ಯಾವ ರೀತಿ ತಾರತಮ್ಯ? ಒಬ್ಬ ಇಂಜಿನಿಯರಿಂಗ್ ಸೀಟ್ಸ್ ಅಲ್ಲಿ ಕಂಪ್ಯೂಟರ್ ಸೈನ್ಸ್ ಯಾವುದೇ ಡಿಪಾರ್ಟ್ಮೆಂಟ್ ಇದ್ರು ಇಪ್ಪತ್ತು ಜನ ಸ್ಟೂಡೆಂಟ್ಸ್ಗೆ ಒಬ್ರು ಲೆಕ್ಚರ್ ಬೇಕಾಗ್ತದೆ, ಅಸಿಸ್ಟೆಂಟ್ ಪ್ರೊಫೆಸರ್ ಬೇಕಾಗ್ತದೆ, ಅರವತ್ತು ಜನಕ್ಕೆ ಅಸೋಸಿಯೇಟ್ ಪ್ರೊಫೆಸರ್ ಬೇಕಾಗ್ತದೆ, ನೂರ ಎಂಬತ್ತು ಜನಕ್ಕೆ ಒಂದು ಪ್ರೊಫೆಸರ್ ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಅಷ್ಟು ಜನ ಅಸಿಸ್ಟೆಂಟ್ ಪ್ರೊಫೆಸರ್, ಪ್ರೊಫೆಸರ್ನ ಮತ್ತೆ ಅಸೋಸಿಯೇಟ್ ಪ್ರೊಫೆಸರ್ನ ಇಟ್ಕೊಂಡು ಹೇಗೆ ಮಾಡ್ಲಿಕ್ಕೆ ಸಾಧ್ಯ? ಪ್ರೈವೇಟ್ ಯೂನಿವರ್ಸಿಟೀಸ್ ಮಾಡಕ್ ಸಾಧ್ಯನೇ ಇಲ್ಲ. ಕಡಿಮೆ ಪ್ರೊಫೆಸರ್ಸ್ನ ತೋರಿಸಿ ಜಾಸ್ತಿ ಸಂಖ್ಯೆಯನ್ನ ಕೊಡುವಂತ ನಿಟ್ಟಿನಲ್ಲಿ ಮುಂದೆ ಸರ್ಕಾರ ಅನುವು ಮಾಡಿತ್ತು. ಅದನ್ನ ಕ್ವಶನ್ ಮಾಡಿದಾಗ ಮಾನ್ಯ ಉನ್ನತ ಶಿಕ್ಷಣ ಮಂತ್ರಿಗಳಾದ ಸುಧಾಕರ್ ಅವರು ಒಳ್ಳೆ ಪ್ರತಿಕ್ರಿಯೆಯನ್ನು ನೀಡಿದಿ. ಸದನದೊಳಗೂ ಕೂಡ ಸದನ ಮುಗಿದ ಮೇಲೆ ಹದಿನೈದು ದಿನದ ನಂತರ ಅವರೇ ಖುದ್ದಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇದಕ್ಕೆ ಕಡಿವಾಣ ಆಗ್ತಿದೆ, ಇದಕ್ಕೆ ಅನ್ಯಾಯ ಆಗ್ತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ unemployment in computer science session ಐದು ಪರ್ಸೆಂಟ್ ಇತ್ತು. ತದನಂತರ ಹಂತ ಹಂತವಾಗಿ ಅದು ಅನ್ಎಂಪ್ಲಾಯ್ಮೆಂಟ್ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ಗೆ ಏರಿಕೆ ಆಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಎ ಐ ಬಂದಿರೋದ್ರಿಂದ ಇನ್ನೂ ವರ್ಸ್ಟ್ ಹಿಟ್ಟು ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸ್ಗೆ ಆಗ್ತದೆ, ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ. ಇದಕ್ಕೆ ಆಂಧ್ರ ಮಾದರಿಯಲ್ಲಿ ಅವರು ಆಂಧ್ರದಲ್ಲಿ ಯೂನಿವರ್ಸಿಟೀಸ್ ಎಲ್ಲ ಹೈಕೋರ್ಟಿಗೆ ಹೋದಾಗ ಹೈಕೋರ್ಟ್ ಕೂಡ ಆಂಧ್ರದ ಡಿಸಿಷನ್ಗೆ ಸಪೋರ್ಟ್ ಮಾಡಿದೆ. ಅದೇ ಮಾದರಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಕಂಪ್ಯೂಟರ್ ಸೈನ್ಸ್ ಪ್ರೈವೇಟ್ ಯೂನಿವರ್ಸಿಟಿಲಿ ಅದಕ್ಕೆ ಒಂದು ಕಡಿವಾಣ ಹಾಕ್ತೇವೆ. ಯಾಕೆಂದ್ರೆ ಮಾಮೂಲಿ ಗೌರ್ಮೆಂಟ್ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಸುಮಾರು ಒಂದೂವರೆ ಲಕ್ಷ ಫೀಸ್ ಸ್ಟ್ರಕ್ಚರ್ ಇದ್ರೆ ಟೋಟಲ್ ಐದು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ, ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸುಮಾರು ಮೂರು ಲಕ್ಷದಿಂದ ಹತ್ತು ಲಕ್ಷ ಫೀಸ್ ಸ್ಟ್ರಕ್ಚರ್ ಇದ್ರೆ ಪ್ರೈವೇಟ್ ಯೂನಿವರ್ಸಿಟಿಯಲ್ಲಿ ಹತ್ತು ಲಕ್ಷದಿಂದ ಅರವತ್ತು ಲಕ್ಷ ಫೀಸ್ ಸ್ಟ್ರಕ್ಚರ್ಸ್ನ ಸ್ಟ್ರಕ್ಚರ್ ಔಟ್ ಮಾಡಿದ್ದಾರೆ. ಅದಕ್ಕೆ ಮುಗಿಬಿದ್ದು ಜನರು ಕೂಡ, ಸ್ಟೂಡೆಂಟ್ಸ್ ಕೂಡ ಹೋಗ್ತಾ ಇದ್ದಾರೆ. ಎಷ್ಟೊಂದು ಕಾಲೇಜುಗಳಲ್ಲಿ ಹಾಗೆ ವೇಕೆಂಟ್ ಸೀಟ್ಸ್ ಹಾಗೆ ಉಳಿತಾ ಇದೆ. ಆ ನಿಟ್ಟಿನಲ್ಲಿ ಇದನ್ನ ಮಾತಾಡಿದಾಗ ಅದ್ರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಮಾನ್ಯ ಸುಧಾಕರ್ ಅವರು ಡಿಸಿಷನ್ ತಗೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡುವ ಹಾದಿಯಲ್ಲಿ ಇದ್ದಾರೆ. ಎರಡನೇದು, ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಸರ್ಕಾರಿ ಆಸ್ಪತ್ರೆಗಳಿದೆ, ಐದು ಸಾವಿರದ ಎಂಟುನೂರ ಐವತ್ತು ಖಾಸಗಿ ಆಸ್ಪತ್ರೆಗಳಿದೆ. ಒಟ್ಟು ಎಂಟು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಆಸ್ಪತ್ರೆಗಳು ನಮ್ಮ ರಾಜ್ಯದಲ್ಲಿ ಇದೆ. ಅದರಲ್ಲಿ ಫೈರ್ ಸೇಫ್ಟಿ ನಾರ್ಮ್ಸ್ ಅನ್ನ ಕ್ಲಿಯರ್ ಮಾಡಿದ್ದು ಟೋಟಲ್ ತಗೊಂಡ್ರೆ ಬರೀ ಮುನ್ನೂರ ಮೂವತ್ತು ಮಾತ್ರ. ಎಂಟು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಟೋಟಲ್ ಆಸ್ಪತ್ರೆಗಳಲ್ಲಿ ಬರೀ ಮುನ್ನೂರ ಮೂವತ್ತು ಮಾತ್ರ ಫೈರ್ ಸೇಫ್ಟಿ ಕ್ಲಿಯರೆನ್ಸ್ ತಗೊಂಡಿದೆ. ಐದು ವರ್ಷಕ್ಕೆ ಮೂರು ಒಂದ್ಸಲ K P M A renewal ಆಗ್ಬೇಕು ಅಂದ್ರೆ ಈ ಟೋಟಲ್ ಎಂಟು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಒಟ್ಟು ಆಸ್ಪತ್ರೆಗಳಿಗೆ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಯಾವುದು ರಿನ್ಯೂವಲ್ ಆಗಕ್ಕೆ ಸಾಧ್ಯನೇ ಇರಲಿಲ್ಲ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಉದಾಹರಣೆಗೆ ಹೇಳಬೇಕು ಅಂದ್ರೆ ಮಲ್ನಾಡ್ ಹೈಟೆಕ್ ಡಯಾಗ್ನೋಸ್ಟಿಕ್ ಸೆಂಟರ್ ಇದೆ, ಅಲ್ಲಿ ಅಡ್ಮಿಟೆಡ್ ಪೇಷಂಟ್ಸ್ ಇಲ್ಲ. ಅವ್ರೇನ್ ಹೇಳ್ತಾರೆ ಅಂದ್ರೆ ಆ ಡಯಾಗ್ನೋಸ್ಟಿಕ್ ಸೆಂಟರ್ ಅಲ್ಲಿ ಕೆಳಗಡೆ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷ ಲೀಟರ್ ಅಷ್ಟು ವಾಟರ್ ಕೆಪಾಸಿಟಿ ಇರಬೇಕು ಫೈರ್ ಸೇಫ್ಟಿಗೆ, ಫೈರ್ ಹೈಡ್ರೆಂಟ್ ಸಿಸ್ಟಮ್ ಇರಬೇಕು, ಸ್ಪ್ರಿಂಕ್ಲರ್ ಹಾಕ್ಬೇಕು ಅಂತ. ಈಗ ಅಂದ್ರೆ ಅದನ್ನ ಪೂರ್ತಿ ಒಡೆದು ಕೆಡವಿ ಮತ್ತೊಂದು ಟ್ಯಾಂಕ್ ತೋಡಿ ಮತ್ತೆ ಮಾಡಬೇಕು. ಇಸ್ಲೂರು ಹಾಸ್ಪಿಟ್ಲ್ ಕಣ್ಣಿನ ಆಸ್ಪತ್ರೆ ಇದೆ ಅಂದ್ರೆ ಅದು ನಲವತ್ತು ವರ್ಷದ ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ ಇವಾಗ ಟ್ಯಾಂಕ್ ಮಾಡೋದಕ್ಕೆ ಹೇಗಾಗುತ್ತೆ, ಹೇಗೆ ಸ್ಪ್ರಿಂಕ್ಲರ್ ಹಾಕಕ್ಕಾಗತ್ತೆ? ಈ ರೀತಿ ಸಮಸ್ಯೆಗಳು ಏನಿದ್ರೆ ಇದನ್ನ ಹ್ಯಾರಾಸ್ಮೆಂಟ್ ಆಗ್ತಿತ್ತೆ ಹೊರತು ಬೇರೆ ಏನೂ ಆಗ್ತಾ ಇರ್ಲಿಲ್ಲ. ಅಲ್ಟಿಮೇಟ್ಲಿ ಹಾಸ್ಪಿಟ್ಲಿಗೆ ಹ್ಯಾರಾಸ್ಮೆಂಟ್ ಆದ್ರೆ ಅದು ಅಲ್ಟಿಮೇಟ್ಲಿ ಎಫೆಕ್ಟ್ ಆಗೋದು ಯಾರಿಗೆ? ಪಬ್ಲಿಕ್ಕಿಗೆ, ಪೇಷಂಟ್ಸ್ಗೆ ತೊಂದರೆ ಆಗ್ತಿತ್ತು. ಈ ಬರ್ಡನ್ ಎಲ್ಲ ಯಾರಿಗೆ? ಒಂದೊಂದು ಆಸ್ಪತ್ರೆಗೆ ಕನಿಷ್ಠ ಪಕ್ಷ ಮೂವತ್ ಮೂವತ್ತು ಲಕ್ಷ ಎಕ್ಸ್ಟ್ರಾ ಆಗ್ತಿತ್ತು. ಮತ್ತೆ ಸಣ್ಣ ಸಣ್ಣ ಕ್ಲಿನಿಕ್ ಬೈ ಹತ್ತು ಬೈ ಹತ್ತು ಕ್ಲಿನಿಕ್ ಇದೆ, ಅವರು ಒಂದ್ ಲಕ್ಷ ಫೀಸ್ ಕಟ್ಟಬೇಕು ವರ್ಷ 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 ರಿನ್ಯೂವಲ್ಗೆ. ದೊಡ್ಡ ದೊಡ್ಡ ಹಾಸ್ಪಿಟಲ್ಗೂ ಒಂದ್ ಲಕ್ಷ ಇತ್ತು. ಈ ಅನ್ಯಾಯ ಆಗ್ತಿತ್ತು. ಹಾಗಾಗಿ ಅದನ್ನ ರೈಸ್ ಮಾಡಿದಾಗ ನಾನ್ ಕೇಳಿದ್ದು, ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನೀವು ಫೈರ್ ಕ್ಲಿಯರೆನ್ಸ್ ನ ಮಾಡಕ ಮಾಡ್ತಾ ಇಲ್ಲ, ನೀವು ಯಾಕೆ ಬೇರೆಯವರಿಗೆ ತೊಂದರೆ ಕೊಡ್ತಾ ಇದ್ದೀರಾ ಅಂತ ಹೇಳಿದಾಗ ಎರಡಕ್ಕೂ ಒಂದೇ ನಾಮ್ಸ್. ಅಲ್ಲಿ ಗೌರ್ಮೆಂಟ್ ಇದ್ದ ಪೇಷಂಟ್ಗೆ ತೊಂದರೆ ಒಂದು ನಾಮು, ಪ್ರೈವೇಟ್ ಇದ್ದವರಿಗೆ ಒಂದು ನಾಮ್ ತಪ್ಪಾಗತ್ತೆ ಅಂತ ಹೇಳಿದ್ಮೇಲೆ ಕೊನೆಗೆ ಕೂಡ್ಲಿಗಿ ಎಂ ಎಲ್ ಎ ಆದಂತ ಡಾಕ್ಟರ್ ಶ್ರೀನಿವಾಸ್ ಅವರು ಕೂಡ I M A ಮತ್ತೆ ಫಾನಾ ಟೀಮು ಸತತವಾಗಿ ಹೋರಾಟ ಮಾಡಿ ಹೆಲ್ತ್ ಮಿನಿಸ್ಟರ್ ಮತ್ತೆ ಹೋಮ್ ಮಿನಿಸ್ಟರ್ನ ಕೂಡಿಸಿ ಮೀಟಿಂಗ್ ಮಾಡಿ ಅಧಿಕಾರಿಗಳನ್ನ ಜೊತೆಗೆ ಮಾಡಿ ಐತಿಹಾಸಿಕ ನಿರ್ಣಯ ಆಗಿದೆ. ಇವತ್ತು ಅಷ್ಟಕ್ಕೆ ಅಷ್ಟು ಹಾಸ್ಪಿಟಲ್ಗಳು ಫೈರ್ ಸೇಫ್ಟಿ ನಾಮ್ಸ್ ನ ಇಂಪ್ಲಿಮೆಂಟ್ ಮಾಡಲೇಬೇಕು. ಯಾಕೆಂದ್ರೆ ಪೇಷಂಟ್ ದೃಷ್ಟಿಯಿಂದ implementation is very much important. But ಅದನ್ನ ರೂಲ್ಸ್ ನ ತುಂಬಷ್ಟು ಸಡಲೀಕರಣ ಮಾಡಿದ್ದಾರೆ. ಅದು ಏನು ಪ್ರಾಕ್ಟಿಕಲ್ ನಾಮ್ಸ್ ಇರಬೇಕಾಗಿತ್ತು, ಬರೀ ಥಿಯರಿಟಿಕಲ್ ನಾಮ್ಸ್ ಇತ್ತು, ಅದನ್ನ ಪ್ರಾಕ್ಟಿಕಲ್ ನಾಮ್ಸ್ಗೆ ಇಂಪ್ಲಿಮೆಂಟ್ ಮಾಡೋ ಸಲುವಾಗಿ ಇಡೀ ರಾಜ್ಯದಲ್ಲಿರುವಂತಹ ಈವನ್ ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಫೈರ್ ಸೇಫ್ಟಿ ನಾಮ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡುವಂತ ಒಂದು ಸರಳವಾದ ಸೂತ್ರವನ್ನ ಗೌರ್ಮೆಂಟ್ ಅಮೆಂಡ್ಮೆಂಟ್ ಮಾಡಿ ಇವತ್ತು ರಿಲೀಸ್ ಮಾಡಿದೆ. ಉದಾಹರಣೆಗೆ ಹೇಳಬೇಕು ಅಂದ್ರೆ ಒಂದು ನಾಲ್ಕು ಸ್ಟೋರ್ ಬಿಲ್ಡಿಂಗ್ ಇದೆ, ಅದರಲ್ಲಿ ಎರಡನೇ ಸ್ಟೋರ್ ಅಲ್ಲಿ ಒಂದು ಕ್ಲಿನಿಕ್ ಇದೆ, ಬರೀ ಕ್ಲಿನಿಕ್ ಅಷ್ಟೇ, ಅಥವಾ ಒಂದನೇ ಸ್ಟೋರ್ ಅಲ್ಲಿ ಕ್ಲಿನಿಕ್ ಇದೆ ಅಂದ್ರೆ ಅವರು ಇಡೀ ಬಿಲ್ಡಿಂಗ್ಗೆ ಫೈರ್ ಸೇಫ್ಟಿ ನಾಮನ್ನ ಪ್ರೂಫ್ ಕೊಡಿ ಅಂತ ಕೇಳ್ತಾ ಇದ್ರು. ಇರ್ತಿರ್ಲಿಲ್ಲ, ಕೊಡಕ್ ಸಾಧ್ಯನೇ ಇಲ್ಲ. ಮತ್ತೆ ಅದಕ್ಕೆ ಏನು ಹ್ಯಾರಾಸ್ಮೆಂಟ್, ಏನು ಐದು ಲಕ್ಷ ಕೊಡಿ, ಹತ್ತು ಲಕ್ಷ ಕೊಡಿ, ಕೊಡ್ತೀನಿ ನಿಮಗೆ ಸರ್ಟಿಫಿಕೇಟ್ ಅಂತ. ಈ ರೀತಿಯ ಅನ್ಯಾಯಗಳು ಆಗ್ತಾ ಇತ್ತು. ಅದನ್ನ ತಡೆಯುವಂತ ಕಡಿವಾಣ ಹಾಕುವಂತ ಕೆಲಸ ಇವತ್ತು ಆಗಿದೆ. ಇದು ಎರಡನೇ ಕ್ವಶನ್ ನಾನು ರೈಸ್ ಮಾಡಿದ ಕಾರ್ಯ. ಐತಿಹಾಸಿಕ ಡಿಸಿಷನ್ ಈ ಗೌರ್ಮೆಂಟು ತಗೊಳಕ್ಕೆ ಸಾಧ್ಯ ಆಗಿದೆ. ಆರು ಲಕ್ಷ ಸರ್ಕಾರಿ ನೌಕರರಿದ್ದಾರೆ, ಅವರಿಗೆ ಡಿಪೆಂಡೆಂಟ್ಸ್ ಎಲ್ಲ ಸೇರಿದ್ರೆ ಇಪ್ಪತ್ತೈದು ಲಕ್ಷ ಜನ ಆಗ್ತಾರೆ. ಅದೇ ರೀತಿ E S I holders, E S I ಕಾರ್ಡ್ನ ಹೋಲ್ಡ್ ಮಾಡುವಂತ ಎಂಪ್ಲಾಯೀಸ್ ಎಷ್ಟು ಜನ ಇದ್ದಾರೆ ಅಂದ್ರೆ ಸುಮಾರು ಹತ್ತತ್ರ ಹತ್ತತ್ರ ಇಪ್ಪತ್ತೈದು ಲಕ್ಷ ಜನ ಇದ್ದಾರೆ. ಇಪ್ಪತ್ತೈದು ಲಕ್ಷ ಜನ ಒಂದು ಫ್ಯಾಮಿಲಿಗೆ ಐದು ಜನ ಅಂತ ಅಂದ್ರು ಇಟ್ಕೊಂಡ್ರು ಕೂಡ, ತಂದೆ ತಾಯಿ ಮಕ್ಕಳನ್ನ ಸೇರಿದ್ರೆ ಐದು ಜನ ಅವರೇಜ್ ಇಟ್ಕೊಂಡ್ರು ಕೂಡ ಆಲ್ಮೋಸ್ಟ್ ಅದು ಒಂದು ಕೋಟಿಗೂ ಹೆಚ್ಚು ಡಿಪೆಂಡೆಂಟ್ಸ್ ಇದ್ದಾರೆ ಇ ಎಸ್ ಐ ಕಾರ್ಡ್ ಅಲ್ಲಿ. ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಡೀ ನಮ್ಮ ರಾಜ್ಯದಲ್ಲಿ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಲಕ್ಷ ಜನ ಎಂಪ್ಲಾಯೀಸ್ ಇದ್ದಾರೆ. ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಲಕ್ಷ ಜನ ಇದ್ರೆ ಅವರ ಡಿಪೆಂಡೆಂಟ್ಸ್ ಎಲ್ಲ ಸೇರಿದ್ರೆ ಐದು ಲಕ್ಷ ಜನ. ಸೊ ಸರ್ಕಾರಿ ನೌಕರ ಕುಟುಂಬ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿದ್ರೆ ಮೂವತ್ತು ಲಕ್ಷ, ಮತ್ತೆ E S I card holders ನ ಕುಟುಂಬ ಸೇರಿದ್ರೆ ಒಂದು ಕೋಟಿ. ಅಲ್ಲಿಗೆ ಒಂದು ಕೋಟಿ ಮೂವತ್ತು ಲಕ್ಷ ಜನರಿಗೆ ಒಂದು ಅನ್ಯಾಯ ಆಗ್ತಾ ಇದೆ. ಏನ್ ಅನ್ಯಾಯ ಆಗ್ತಿತ್ತು ಅಂದ್ರೆ C G H S rates central government ಸುಮಾರು ಹದಿಮೂರು ವರ್ಷದಿಂದ ರಿವೈಸ್ ಆಗಿರ್ಲಿಲ್ಲ. ಅದನ್ನ ಲಾಸ್ಟ್ ಜುಲೈಯಲ್ಲಿ ನಾನು ಸಂತೋಷ್ ಜಿಯವ್ರ ಹತ್ರ ಮಾತಾಡಿ, ರಾಘಣ್ಣವ್ರ ಹತ್ರ ಮಾತಾಡಿ, ರಾಘಣ್ಣವ್ರ ಹತ್ರ ಕ್ವಶನ್ ಹಾಕ್ಸಿದ್ದೆ. C G H S rates revise ಆಗಿಲ್ಲ, ದಯವಿಟ್ಟು ಅದನ್ನು ರಿವೈಸ್ ಮಾಡ್ಬೇಕು, ಯಾವಾಗ ಮಾಡ್ತೀರಾ ಅಂತ ಕೇಳಿ. ಬುದ್ಧಿವಂತ ಸೆಂಟ್ರಲ್ ಗೌರ್ಮೆಂಟ್ ಅವರು ಆನ್ಸರ್ ಮಾಡಲಿಲ್ಲ. ಅವ್ರು ಏನ್ ಮಾಡಿದ್ರು ಅಂದ್ರೆ ರಿವೈಸ್ ಮಾಡಿದ್ರು, ಮಾಡಿದ ಮೇಲೆ ಇಂಪ್ಲಿಮೆಂಟ್ ಮಾಡಿದ್ರು, ಇಂಪ್ಲಿಮೆಂಟ್ ಮಾಡಿ ಆನ್ಸರ್ ಕೊಟ್ಟರು. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಈ ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ, ಇ ಎಸ್ ಐ ಇದ್ದಾರೆ, ಅವ್ರ ಪೇಷಂಟು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬೈಪಾಸ್ ಆಗಬೇಕು ಅಂತ ಸರ್ಜರಿ ಆಗ್ಬೇಕು. ಬೈಪಾಸ್ ಸರ್ಜರಿಗೆ ಮುಂಚೆ ತೊಂಬತ್ತು ಸಾವಿರ ಕೊಡ್ತಾ ಇದ್ರು. ಯಾವ ಹಾಸ್ಪಿಟಲ್ ಅಲ್ಲಿ ತೊಂಬತ್ತು ಸಾವಿರ ತಗೊಂಡು ಬೈಪಾಸ್ ಮಾಡ್ಲಿಕ್ಕೆ ಆಗ್ತದೆ ಟ್ರಿಪಲ್ ವೆಸಲ್? ಸಾಧ್ಯ ಇಲ್ಲ. ಅದನ್ನ ಸೆಂಟ್ರಲ್ ಗೌರ್ಮೆಂಟು ಇವಾಗ ಒಂದು ಲಕ್ಷದ ಎಂಬತ್ತು ಸಾವಿರ ಮಾಡಿದೆ. ಸ್ಟೆಂಟ್ ಹಾಕೋದು ಎಷ್ಟು ಕಾಮನ್ ಇದೆ ಅಂತ ನಿಮಗೆ ಗೊತ್ತು, ಅದು ಅರವತ್ತು ಸಾವಿರದಿಂದ ಒಂದು ಲಕ್ಷಕ್ಕೆ ಏರಿಸಿದೆ. ಡೆಲಿವರಿ, ಸಿಂಪಲ್ ಡೆಲಿವರಿ ತೊಗೊಳ್ಳಿ, ಸಿಸೇರಿಯನ್ ಸೆಕ್ಷನ್, ಸಿಸೇರಿಯನ್ ಸೆಕ್ಷನ್ ಮಾಡಿ ಗೈನಕಾಲಜಿಸ್ಟು, ಅನಸ್ಥೆಟಿಸ್ಟು, ಪೀಡಿಯಾಟ್ರಿಷಿಯನ್ ಚಾರ್ಜ್ ತಗೊಂಡು ನಾಲ್ಕು ದಿನ ಹಾಸ್ಪಿಟಲ್ ಇಟ್ಕೊಂಡು ಮೆಡಿಸಿನ್ ಕೊಟ್ಟು ಅವರಿಗೆ ಹದಿಮೂರು ಸಾವಿರ ಕೊಡ್ತಾ ಇದ್ರು. ಯಾವ ಹಾಸ್ಪಿಟ್ಲು ಹದಿಮೂರು ಸಾವಿರದಲ್ಲಿ ಸಿಸೇರಿಯನ್ ಸೆಕ್ಷನ್ ಮಾಡ್ಲಿಕ್ಕೆ ಆಗ್ತಿತ್ತು. ಆಗ ಯಾವ ಹಾಸ್ಪಿಟ್ಲಲ್ಲೂ ಅದನ್ನ ಅವ್ರನ್ನ ಪೇಷಂಟ್ ನ ತಗೊಂತಿರ್ಲಿಲ್ಲ. ಈಗ ನಾವು ಕ್ವಶನ್ ಹಾಕಿದ ಮೇಲೆ ಹದಿಮೂರು ಸಾವಿರ ಏನು ಸಿಸೇರಿಯನ್ ಸೆಕ್ಷನ್ ಚಾರ್ಜಸ್ ಇತ್ತು ಅದನ್ನ ಮೂವತ್ತ ಎಂಟು ಸಾವಿರಕ್ಕೆ ಜಾಸ್ತಿ ಮಾಡಿದೆ. ತ್ರೀ ಟೈಮ್ಸ್ ಜಾಸ್ತಿ ಅಂದ್ರೆ ಅಷ್ಟು ಕಡಿಮೆ ಇತ್ತು ದಿನ ಅಂತ. ಇಡೀ ಬರೀ ಕರ್ನಾಟಕ ರಾಜ್ಯದ ಒಂದು ಲಕ್ಷದ ಮೂವತ್ತು ಸಾವಿರ ಜನಕ್ಕೆ ಅಲ್ಲ, ಇಡೀ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಏನು E S I card holder, police department, ಸರ್ಕಾರಿ ನೌಕರಿಗೆ ಎಲ್ಲರಿಗೂ ಇದು ಇಂಪ್ಲಿಮೆಂಟೇಷನ್ ಆಗಿದೆ. ಮಾತ್ರ ಯಾಕೆಂದ್ರೆ ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದ್ರೆ ಸ್ಟೇಟ್ ಅಲ್ಲಿ ಇಂಪ್ಲಿಮೆಂಟ್ ಆಗ್ಬೇಕಾಗಿತ್ತು. ನಾನು ಸ್ಟೇಟ್ ಗೌರ್ಮೆಂಟ್ ಒತ್ತಾಯ ಹಾಕಿರೋದು ಇ ಎಸ್ ಐ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂಡ್ ಯಾವ್ದೋ ಸರ್ಕಾರಿ ನೌಕರಿಗೆ, ಸರ್ಕಾರಿ ನೌಕರಿಗೆ ಇಂಪ್ಲಿಮೆಂಟ್ ಇನ್ನೂ ಮಾಡಿಲ್ಲ ಸಿ ಜಿ ಎಚ್ ಎಸ್ ದರದಲ್ಲಿ. ಸಿ ಜಿ ಎಸ್ ದರದಲ್ಲಿ ಒತ್ತಾಯ ಮಾಡಿದ ಮೇಲೆ ಇವಾಗ ಇಂಪ್ಲಿಮೆಂಟೇಷನ್ ಹಾದಿಯಲ್ಲಿದೆ. ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ಕೂಡ ಮಾತಾಡಿದ್ದೇನೆ, ಅವರು ಸದ್ಯದಲ್ಲೇ ಇಂಪ್ಲಿಮೆಂಟ್ ಆಗ್ತದೆ. ಅಷ್ಟು ಜನ ಸರ್ಕಾರಿ ನೌಕರಿಗೂ ಕೂಡ ಇದೇನು Jyothi Sanjeevini under C G H S revise C G H S rates ಅಲ್ಲಿ ಇದು ಅವರಿಗೆ ಪರಿಹಾರ ಸಿಗೋದಿದೆ ಅಂತ ಹೇಳಿ ಹೇಳಿದ್ದಾರೆ. ನನ್ನ ಅವರಿಗೆ ಮಾನ್ಯ ಹೆಲ್ತ್ ಮಿನಿಸ್ಟರ್ಗೆ ಕೇಳಿದೆ, ಏನಂತ ಹೇಳಿದ್ರೆ ಈ ಯಶಸ್ವಿನಿ ಯಶಸ್ವಿನಿ ಅಂದ್ರೆ ರೈತರಿಗೋಸ್ಕರ, ನಮ್ಮನ್ನ ಬೆವರು ಸುರಿಸಿ ನಮಗೆ ಊಟ ಹಾಕುವಂತ ರೈತರಿಗೋಸ್ಕರ ಇರುವಂತ ಒಂದು ಕಾರ್ಯ ಕಾರ್ಯಕ್ರಮ ಈ ಸಹಕಾರ ಸಂಸ್ಥೆಯಲ್ಲಿ ನಡೆಸುವಂಥದ್ದು. ಯಶಸ್ವಿನಿ ಕೋಆರ್ಡಿನೇಟರ್ ಡೈರೆಕ್ಟರ್ಸ್ನ ನಾನು ಮೂರು ಜನ ಡಾಕ್ಟರ್ಸ್ಗೆ ಮಾತಾಡಿದೆ, ಡಾಕ್ಟರ್ ಶ್ರೀನಿವಾಸು ಮತ್ತೆ ಡಾಕ್ಟರ್ ಕೃಷ್ಣ ಪ್ರಸಾದ್ ಅಂತ. ಅವ್ರಿಗೆ ಒತ್ತಾಯ ಹೇರಿದ್ದೇವೆ, ಇದು ಯಾಕೆ ನೀವು ಇದನ್ನ ರೈಸ್ ಮಾಡ್ತಾ ಇಲ್ಲ, ಅಲ್ಲೂ ಕೂಡ ಯಶಸ್ವಿನಿಲಿ caesarean section C G H S rates ಅಲ್ಲಿ ಜಾಸ್ತಿ ಆದ್ಮೇಲೆ ಇದನ್ನ ಯಾಕೆ ನೀವು ಇನ್ನೂ ಹದಿಮೂರು ಸಾವಿರ, ಅಲ್ಲೂ ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ ಕೊಡ್ತಾರೆ. ಅದೇ ತರ ಹಾರ್ಟ್ ಇನ್ ಸ್ಟೆಂಟ್ ಇಂದ ಹಿಡಿದು ನೀ ರಿಪ್ಲೇಸ್ಮೆಂಟ್ ಇಂದ ಹಿಡಿದು ಎಲ್ಲಾ ಸರ್ಜರಿಗೂ ಬಹಳ ಕಡಿಮೆ ಇದೆ. ಈ ದರದಲ್ಲಿ ಅನ್ಯಾಯ ಆಗುತ್ತೆ ಯಾಕೆ ರೈತರಿಗೆ, ಯಾಕೆಂದ್ರೆ ಯಶಸ್ವಿನಿ ಕಾರ್ಡ್ ಇದೆ ಅಂತಾರೆ, ಬಟ್ ಯಾರು ಪೇಷಂಟ್ ನ ಟ್ರೀಟ್ಮೆಂಟ್ ಮಾಡೋದಿಲ್ಲ. ಆ ನಿಟ್ಟಿನಲ್ಲಿ ನೀವು ದಯವಿಟ್ಟು ರೈಸ್ ಮಾಡಬೇಕು ಅಂದಾಗ ತರ್ಟಿ ಪರ್ಸೆಂಟ್ ರೈಸ್ ಮಾಡುವಂತ ಪ್ಲಾನ್ ಅನ್ನ ಅವರು ಪ್ರಪೋಸಲ್ ಕಳಿಸಿದ್ದಾರೆ. ಅದು ಮುಖ್ಯಮಂತ್ರಿ ಹತ್ರ ಇದೆ, ಮುಖ್ಯಮಂತ್ರಿಯಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೋಗಿದೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅಪ್ರೂವಲ್ ಇನ್ನೂ ಕೊಡ್ತಾ ಇಲ್ಲ. ಎಂಬತ್ತು ಕೋಟಿ ಅನುದಾನ ಬೇಕು. ಅವ್ರು ಹೇಳೋದು ಇದನ್ನ ಮಾಡಿದ ತಕ್ಷಣ ಸುಮಾರಷ್ಟು ಜನ ಯಶಸ್ವಿನಿ ಸ್ಕೀಮ್ ಅಲ್ಲಿ ರೈತರೆಲ್ಲರೂ ಟ್ರೀಟ್ಮೆಂಟ್ ತಗೊಂಡ್ರಿಂದ ನಮಗೆ ಬರ್ಡನ್ ಆಗ್ತದೆ, ಅದಕ್ಕೋಸ್ಕರ ಕಷ್ಟ ಆಗ್ತದೆ, ಬೊಕ್ಕಸದಲ್ಲಿ ದುಡ್ಡಿಲ್ಲ, ಹಾಗಾಗಿ ಮಾಡ್ ಮಾಡಕ್ಕೆ ಕಷ್ಟ ಆಗ್ತಿದೆ ಅಂತ ಉಲ್ಲೇಖವನ್ನು ಹೇಳಿದ್ದಾರೆ. ಬಟ್ ಅದ್ರ ಬಗ್ಗೆ ನಿರಂತರವಾಗಿ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ.
ಅಂದ್ರೆ ಯಶಸ್.
ಸ್ಟೆಂಟ್ ಹಾಕೋದು ಮುಂಚೆ ಅರವತ್ತು ಸಾವಿರ ಇದ್ದಿದ್ದು ಒಂದು ಒಂದ್ ಲಕ್ಷ ಆಗಿದೆ ಅಂತಂದ್ರೆ, ಬೈಪಾಸ್ ಸರ್ಜರಿ ಮುಂಚೆ ಒಂದ್ ಲಕ್ಷ ಇದ್ದು ಒಂದ್ ಲಕ್ಷದ ಎಂಬತ್ತು ಸಾವಿರ C G H S central government rate fix ಆಗಿದ್ರೆ, ಇವತ್ತು ಗೌರ್ಮೆಂಟ್ ಸ್ಕೀಮ್ ಅಲ್ಲಿ ಸಿಸೇರಿಯನ್ ಸೆಕ್ಷನ್ಗೆ ಹದಿನಾಲ್ಕು ಸಾವಿರ ಕೊಡ್ತಾರೆ, ಹಾರ್ಟ್ಗೆ ಸ್ಟೆಂಟ್ ಹಾಕೋದ್ರಲ್ಲಿ ಅರವತ್ತು ಸಾವಿರ ಕೊಡ್ತಾರೆ, ಬ್ರೈನ್ ಸರ್ಜರಿಗೆ ಅರವತ್ತು ಸಾವಿರ ಕೊಡ್ತಾರೆ. ಬ್ರೈನ್ ಸರ್ಜರಿ ಅರವತ್ತು ಸಾವಿರದಲ್ಲಿ ಓಪನ್ ಮಾಡಿ ಸ್ಕಲ್ ಓಪನ್ ಮಾಡಿ ಹೇಗ್ ಮಾಡಕ್ ಸಾಧ್ಯ, ಅದಕ್ಕೆ ಅರವತ್ತು ಸಾವಿರ ಕೊಡ್ತಾರೆ. ನೀ ರಿಪ್ಲೇಸ್ಮೆಂಟ್ಗೆ ನೀ ರಿಪ್ಲೇಸ್ಮೆಂಟ್ಗೆ ಎಪ್ಪತ್ತು ಸಾವಿರ ಕೊಡ್ತಾರೆ, ಬೈಪಾಸಿಗೆ ತೊಂಬತ್ತು ಸಾವಿರ ಕೊಡ್ತಾರೆ. ಸಾಧ್ಯ
ಈಗ ಹೆಂಗ ಹೆಂಗಾಗ್ತಿದೆ ಸರ್ ಮತ್ತೆ ಆ ಆಪರೇಷನ್ಗಳೆಲ್ಲ?
ಆಪರೇಷನ್ ಮಾಡಕ್ ಸಾಧ್ಯನೇ ಇಲ್ಲ. ಏನಾಗುತ್ತೆ ಅಂದ್ರೆ ಅವ್ರನ್ನ ಏನ್ ಮಾಡ್ಬೇಕು, ಯಾರು ದುಡ್ಡು ಎಕ್ಸ್ಟ್ರಾ ಕೊಡ್ತಾರೋ ಅವ್ರಿಗೆ ತಗೊಂಡ್ ಮಾಡ್ತಾರೆ. ಯಾಕೆಂದ್ರೆ ಕೈಯಿಂದ ದುಡ್ಡು ಹಾಕಿ ಮಾಡ್ಬೇಕು. ಇವತ್ತಿನ ಪರಿಸ್ಥಿತಿ ಹೇಗಿದೆ, ನಾವು ಕೈಯಿಂದ ದುಡ್ಡು ಹಾಕಿ ಆ ಪೇಷಂಟ್ಗೆ ಟ್ರೀಟ್ಮೆಂಟ್ ಮಾಡ್ಬೇಕು. ಸೊ ಆ ನಿಟ್ಟಿನಲ್ಲಿ ಇವತ್ತು ಅದನ್ನ ರಿವೈಸ್ ಮಾಡಬೇಕು ಅಂತ ಪ್ರೆಷರ್ ಆಗಿದೆ. But C G H S rate revise ಆಗಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಗೌರ್ಮೆಂಟ್ ಅಫಿಷಿಯಲ್ಸ್ ಇಪ್ಪತ್ತೈದು ಲಕ್ಷ ಜನಕ್ಕೆ, ಇ ಎಸ್ ಐ ಒಂದು ಕೋಟಿ ಜನಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿರುವಂತಹ ಆರು ಲಕ್ಷ ಜನಕ್ಕೆ, ಐದು ಲಕ್ಷ ಜನಕ್ಕೆ ಖಂಡಿತವಾಗ್ಲೂ ಬೆನಿಫಿಟ್ ಸಿಗೋದಿದೆ. ಅದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇದೆ, ಹಾಗೆ ಆಗುತ್ತೆ. ಬಟ್ ಯಶಸ್ವಿನಿ ತಾವು ಹೇಳ್ದಂಗೆ ಯಶಸ್ವಿನಿಲಿ ರಿವೈಸ್ ಮಾಡ್ಲಿಕ್ಕೂ ಕೂಡ ನಾವು ರೇಟ್ ಅನ್ನು ರಿವೈಸ್ ಮಾಡಕ್ಕೆ ಹೇಳಿದ್ದೇವೆ. ಈವನ್ ಆಯುಷ್ಮಾನ್ ಭಾರತ್, ಆಯುಷ್ಮಾನ್ ಭಾರತ್ ಒಳ್ಳೆ ಸ್ಕೀಮ್, ಪ್ರಪಂಚದ ವಿಶ್ವದಲ್ಲೇ ದೊಡ್ಡದಾದಂತ ಹೆಲ್ತ್ ಸ್ಕೀಮ್ ಯಾವ್ದಾದ್ರು ಇದೆ ಅಂದ್ರೆ ಪ್ರಪಂಚದಲ್ಲಿ ಇದ್ರೆ ಆಯುಷ್ಮಾನ್ ಭಾರತ್. ಆಯುಷ್ಮಾನ್ ಭಾರತ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂದ್ರೆ, ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಯಾವ್ದಾದ್ರು ಇಂಪ್ಲಿಮೆಂಟೇಷನ್ ಆಗಿದೆ, ಸೆಂಟ್ರಲ್ ಗೌರ್ಮೆಂಟ್ ಬೇರೆ ಬೇರೆ ರಾಜ್ಯಗಳಲ್ಲಿ ಇರುವಂತ ರೇಟ್ಸೇ ಬೇರೆ, ಕರ್ನಾಟಕ ರಾಜ್ಯದಲ್ಲಿ ಇರುವಂತ ರೇಟ್ಸೇ ಬೇರೆ. ಕರ್ನಾಟಕ ಏನು ಆ, ಕರ್ನಾಟಕ ಆ, ಆರೋಗ್ಯ ಸ್ಕೀಮ್ ಅಂತ ಏನು ಮಾಡಿದ್ದಾರೆ, ಆ ಸ್ಕೀಮ್ಗೂ ಮತ್ತೆ ಮೋದಿಜಿಯವರ ಆಯುಷ್ಮಾನ್ ಭಾರತ್ಗೂ ಬೇರೆ ಸ್ಟೇಟ್ಗೂ ಮತ್ತೆ ನಮ್ಮ ದೇಶಕ್ಕೂ ಕಂಪೇರ್ ಮಾಡಿದ್ರೆ, ನಮ್ಮ ರಾಜ್ಯಕ್ಕೂ ಕಂಪೇರ್ ಮಾಡಿದ್ರೆ ರೇಟ್ಸ್ ತುಂಬಾ ಡಿಫ್ರೆನ್ಸ್ ಇದೆ. ಆ ಆಕ್ಚುಲಿ ಗೌರ್ಮೆಂಟ್ ರೆಕಮೆಂಡ್ ಮಾಡುವಂತ, ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡ್ ಮಾಡುವಂತ ರೇಟ್ಸ್ ಏನಾದ್ರು ಕೊಟ್ರೆ ಅದು ಇಂಪ್ಲಿಮೆಂಟ್ ಆಗ್ತದೆ. ಇದ್ರ ಬಗ್ಗೆನೂ ನಾನು ಪ್ರಶ್ನೆ ಮಾಡಿದಾಗ ಮಾನ್ಯ ಆರೋಗ್ಯ ಸಚಿವರು ಏನ್ ಹೇಳಿದ್ರು ಅಂದ್ರೆ, ಬೇರೆ ದೇಶಗಳಿಗೆ, ಬೇರೆ ರಾಜ್ಯಗಳಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ರಾಜ್ಯದಲ್ಲಿ ದುರದೃಷ್ಟವಶಾತ್ ಏನಾಗಿದೆ ಅಂದ್ರೆ, ನಮ್ಮ ಇಷ್ಟೊಂದು ಡೆವಲಪ್ಮೆಂಟ್ ಇರುವಂತ ರಾಜ್ಯವಾದ್ರೂ ಕೂಡ ನಮ್ಮಲ್ಲಿ highest B P L card holders ಇದ್ದಾರೆ. Highest B P L card holder ಇದ್ದಾರೆ. ಆಕ್ಚುಲಿ ಅಷ್ಟು ಇರೋಂಗಿಲ್ಲ, ಆದ್ರೂ ಇದ್ದಾರೆ. ಹಾಗಾಗಿ ಅಷ್ಟು ಜನಕ್ಕೆ ನಾವು ಕೊಡಬೇಕು ಅಂದ್ರೆ, ಅಷ್ಟು ಜನ ಗೌರ್ಮೆಂಟ್ ಇದನ್ನ B P L card holder ಕೊಡಬೇಕು ಅಂದ್ರೆ ನಮಗೆ ಸುಮಾರು ಎಂಟುನೂರು ಕೋಟಿ ಬೇಕು, ಅನುದಾನ ಬೇಕು. ಹಾಗಾಗಿ ಅದು ನಮಗೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ನಾವೇನು ಸಿಕ್ಸ್ಟಿ ಪರ್ಸೆಂಟ್ ಜನರಿಗೆ ಮಾತ್ರ ಕವರ್ ಮಾಡೋದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ, ಫುಲ್ಲಿ ಕೊಡಕ್ಕಾಗಲ್ಲ. ಅದಕ್ಕೋಸ್ಕರ ಅವ್ರು ಕೊಡೋದು ಕೊಡ್ತಾ ಇದ್ದಾರೆ central government sixty percent forty percent ಅಂತ. ಬಟ್ ನಂಬರ್ ಆಫ್ ಪಾಪ್ಯುಲೇಷನ್ಗೆ B P L card holders, fake B P L card holders ಸಿಕ್ಕಾಪಟ್ಟೆ ಜಾಸ್ತಿ ಇದ್ದಾರೆ. ಕಾರಲ್ಲಿ ಬರ್ತಾರೆ, ಬಿ ಪಿ ಎಲ್ ಕಾರ್ಡ್ ತರ್ತಾರೆ. ಇನೋವಾ ಕಾರಲ್ಲಿ ಬರ್ತಾರೆ, ಬಿ ಪಿ ಎಲ್ ಕಾರ್ಡ್ ತರ್ತಾರೆ. ರಿ- ರಿ- ಬ- ಬಂಗಾರದ ಸರ ಹಾಕೊಂಡಿರ್ತಾರೆ, ಬ್ರೇಸ್ಲೆಟ್ ಹಾಕೊಂಡಿರ್ತಾರೆ, ಬಿ ಪಿ ಎಲ್ ಕಾರ್ಡ್ ತಗೊಂಡ್ಬರ್ತಾರೆ. ಈ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ. ಹಾಗಾಗಿ ಇಂಪ್ಲಿಮೆಂಟೇಷನ್ ಕಷ್ಟ ಆಗಿದೆ. ಈವನ್ ಆಯುಷ್ಮಾನ್ ಭಾರತ್ ನಾನು ಹೋರಾಟವನ್ನು ಮಾಡ್ತಾ ಇದ್ದೀನಿ.